ನಮಸ್ಕಾರ. ಭಾರತದ ಆಫೀಸ್ಗಳಲ್ಲಿ, ಅಂದ್ರೆ ಕೆಲ್ಸದ ಸ್ಥಳಗಳಲ್ಲಿ ಒಂದು ದೊಡ್ಡ ಬದಲಾವಣೆ ಆಗ್ತಾ ಇದೆ. ಬಹುಶಃ ನಿಮ್ಮ ಗಮನಕ್ಕೆ ಬಂದಿರಲಿಕ್ಕಿಲ್ಲ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರುವ ಒಂದು ಹೊಸ ನಿಯಮ ಲಕ್ಷಾಂತರ ಉದ್ಯೋಗಿಗಳ ಆರೋಗ್ಯದ ಮೇಲೆ ನೇರವಾದ ಪರಿಣಾಮ ಬೀರಲಿದೆ. ಇದು ಸುಮ್ನೆ ಒಂದು ಸಣ್ಣ ಬದಲಾವಣೆಯಲ್ಲ, ಇದು ಆರೋಗ್ಯ ರಕ್ಷಣೆಯ ಒಂದು ಹೊಸ ಶಕೆಯ ಆರಂಭ ಅಂತಾನೆ ಹೇಳ್ಬೋದು. ಒಂದು ಕ್ಷಣ ಯೋಚನೆ ಮಾಡಿ. ಕಾಯಿಲೆ ಬಂದ ಮೇಲೆ ಅದಕ್ಕೆ ಚಿಕಿತ್ಸೆ ಕೊಡೋ ಬದಲು ಕಾಯಿಲೆ ಬರ್ದ ಹಾಗೆ ತಡೆಯುವುದೇ ಒಂದು ಕಾನೂನುಬದ್ಧ ಜವಾಬ್ದಾರಿಯಾದ್ರೆ, ಒಂದು ಇಡೀ ಉದ್ಯೋಗಿಗಳ ಸಮೂಹದ ಭವಿಷ್ಯದ ಆರೋಗ್ಯವನ್ನು ಮೊದಲೇ ಊಹಿಸಲು ಸಾಧ್ಯವಾದ್ರೆ? ಹೌದು, ಇದೇ ನಮ್ಮ ಇವತ್ತಿನ ವಿಶ್ಲೇಷಣೆಯ ಕೇಂದ್ರಬಿಂದು. ಮೊದಲು ಈ ಬದಲಾವಣೆ ಯಾಕೆ ಬೇಕಿತ್ತು ಅಂತ ನೋಡೋಣ. ದಶಕಗಳಿಂದ ಭಾರತದ ಕಾರ್ಮಿಕ ಕಾನೂನುಗಳು ಹಳೇ ಕಾಲದ, ಒಂದಕ್ಕೊಂದು ಸಿಕ್ಕಿಕೊಂಡಿದ್ದ ಒಂದು ಸಂಕೀರ್ಣ ಜಾಲದ ಹಾಗೆ ಇತ್ತು. ಇವು ಈಗಿನ ಆಧುನಿಕ ಆರ್ಥಿಕತೆಗೆ ಸರಿಹೊಂದುತ್ತಿರ್ಲಿಲ್ಲ. ಇದರಿಂದ ಕಂಪನಿಗಳಿಗೂ ಕಷ್ಟ, ನೌಕರರಿಗೂ ಗೊಂದಲ. ಈ ಗೊಂದಲಕ್ಕೆ ಒಂದು ಪರಿಹಾರವಾಗಿ ಸರ್ಕಾರ ಒಂದು ದೊಡ್ಡ ಹೆಜ್ಜೆ ಇಟ್ಟಿದೆ. ಸುಮಾರು ಇಪ್ಪತ್ತೊಂಬತ್ತು ಬೇರೆ ಬೇರೆ ಕಾರ್ಮಿಕ ಕಾನೂನುಗಳನ್ನ ಒಟ್ಟಿಗೆ ಸೇರಿಸಿ ಕೇವಲ ನಾಲ್ಕು ಸರಳ ಸಂಹಿತೆಗಳನ್ನಾಗಿ, ಅಂದ್ರೆ ಕೋಡ್ಗಳನ್ನಾಗಿ ಬದಲಾಯಿಸಿದೆ. ಇದು ಕಾರ್ಮಿಕ ವಲಯದ ಸುಧಾರಣೆಯಲ್ಲಿ ಒಂದು ದೊಡ್ಡ ಮೈಲಿಗಲ್ಲು. ಸರಿ, ಈ ಹೊಸ ಸಂಹಿತೆಗಳಲ್ಲಿ ಒಂದು ಬಹಳಾನೇ ಮುಖ್ಯವಾದ ವಿಷಯ ಅಡಗಿದೆ. ಅದೇ ಔದ್ಯೋಗಿಕ ಸುರಕ್ಷತೆ, ಆರೋಗ್ಯ ಮತ್ತು ಕೆಲಸದ ಪರಿಸ್ಥಿತಿಗಳ ಸಂಹಿತೆ, ಅಂದ್ರೆ O S H W C ಕೋಡ್ನಲ್ಲಿರೋ ಆರೋಗ್ಯದ ಆದೇಶ. ಏನಿದು ನಿಯಮ ಅಂತೀರಾ? ಕೇಳಿ. ನವೆಂಬರ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ನಲವತ್ತು ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬ ಉದ್ಯೋಗಿಗೂ ವಾರ್ಷಿಕ ಆರೋಗ್ಯ ತಪಾಸಣೆ ಕಡ್ಡಾಯ. ಎಲ್ಲಕ್ಕಿಂತ ಮುಖ್ಯವಾಗಿ, ಈ ಚೆಕಪ್ ಉದ್ಯೋಗಿಗಳಿಗೆ ಸಂಪೂರ್ಣವಾಗಿ ಉಚಿತವಾಗಿರ್ಬೇಕು. ಹಾಗಾದ್ರೆ ಕಂಪನಿಗಳ ಜವಾಬ್ದಾರಿ ಏನು? ಈ ತಪಾಸಣೆಯ ಖರ್ಚನ್ನ ಸಂಪೂರ್ಣವಾಗಿ ಅವರೇ ನೋಡ್ಕೋಬೇಕು. ಪ್ರತಿ ವರ್ಷ ಇದನ್ನ ಆಯೋಜಿಸ್ಬೇಕು. ಮತ್ತೆ ನೋಡಿ, ಇದು ಕೇವಲ ಪರ್ಮನೆಂಟ್ ನೌಕರರಿಗೆ ಮಾತ್ರ ಅಲ್ಲ, ಕಾಂಟ್ರಾಕ್ಟ್ ಮೇಲೆ ಕೆಲಸ ಮಾಡೋರಿಗೂ ಇದು ಅನ್ವಯಿಸುತ್ತೆ. ಇದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್. ನೋಡಿ, ಕಾನೂನು ಮಾಡೋದು ಒಂದು ಕಡೆ, ಆದ್ರೆ ಅದನ್ನ ಸರಿಯಾಗಿ ಜಾರಿಗೆ ತರೋದು ಇನ್ನೊಂದು ಕಡೆ. ಕಂಪನಿಗಳು ಈ ಸೌಲಭ್ಯವನ್ನ ಕೊಟ್ರೂ ಉದ್ಯೋಗಿಗಳು ಅದನ್ನ ಬಳಸ್ಕೊಳ್ಳೋದ್ರಲ್ಲಿ ಒಂದು ದೊಡ್ಡ ಗ್ಯಾಪ್ ಇದೆ. ಇಲ್ಲಿಂದಲೇ ಅಸಲಿ ಸವಾಲು ಶುರುವಾಗೋದು. ವಾಸ್ತವದಲ್ಲಿ ಏನಾಗ್ತಿದೆ ಅಂದ್ರೆ, industry ಆವರೇಜ್ ಪ್ರಕಾರ ಕೇವಲ ಮೂವತ್ತೈದು ಪರ್ಸೆಂಟ್ ಉದ್ಯೋಗಿಗಳು ಮಾತ್ರ ತಮಗೆ ಸಿಕ್ಕಿರೋ ಈ health ಚೆಕಪ್ ಸೌಲಭ್ಯವನ್ನ ಬಳಸ್ಕೊಳ್ತಾರೆ. ಅಂದ್ರೆ ಉಳಿದ ಅರವತ್ತೈದು ಪರ್ಸೆಂಟ್ ಜನ ಈ ಅವಕಾಶವನ್ನ ಮಿಸ್ ಮಾಡ್ಕೊಳ್ತಿದ್ದಾರೆ. ಈಗ ಈ ಅಂತರವನ್ನ ಕಡಿಮೆ ಮಾಡೋದು ಕಂಪನಿಗಳ ಕಾನೂನುಬದ್ಧ ಜವಾಬ್ದಾರಿಯಾಗಿದೆ. ಕಾನೂನಿನ ಪದಗಳಲ್ಲಿ ಒಂದು ಸೂಕ್ಷ್ಮವಾದ, ಆದ್ರೆ ಬಹಳ ಮುಖ್ಯವಾದ ವ್ಯತ್ಯಾಸ ಇದೆ. ಕಾನೂನ್ ಹೇಳೋದು ಕಂಪನಿಗಳು health ಚೆಕಪ್ ಆಫರ್ ಮಾಡ್ಬೇಕು ಅಂತ ಅಲ್ಲ, ಬದಲಿಗೆ ಪ್ರೊವೈಡ್ ಮಾಡ್ಬೇಕು ಅಂತ.
ಅಂದ್ರೆ ಕೇವಲ ಸೌಲಭ್ಯ ಇದೆ ಅಂತ ಹೇಳಿ ಸುಮ್ಮನಾಗೋದಲ್ಲ, ಉದ್ಯೋಗಿಗಳು ಅದರಲ್ಲಿ ಭಾಗವಹಿಸೋ ಹಾಗೆ ನೋಡ್ಕೊಳ್ಳೋದು ಕೂಡ ಕಂಪನಿಯ ಜವಾಬ್ದಾರಿ. ಕಡಿಮೆ ಜನ ಭಾಗವಹಿಸಿದ್ರೆ ಅದೊಂದು ಕಾನೂನು ಪಾಲನೆಯಲ್ಲಿನ ವೈಫಲ್ಯ ಅಂತಾನೂ ಪರಿಗಣಿಸಬಹುದು. ಆದ್ರೆ ಕೆಲವು ಸ್ಮಾರ್ಟ್ ಕಂಪನಿಗಳು ಇದನ್ನ ಕೇವಲ ಒಂದು ಕಾನೂನಿನ ಹೊರೆ ಅಂತ ನೋಡ್ತಿಲ್ಲ. ಬದ್ಲಿಗೆ ಇದನ್ನ ಒಂದು ಅದ್ಭುತ ಅವಕಾಶ ಅಂತ ನೋಡ್ತಾ ಇವೆ. ಆರೋಗ್ಯವಂತ ಮತ್ತು ಸದೃಢ ಉದ್ಯೋಗಿಗಳನ್ನು ಹೊಂದುವುದಕ್ಕೆ ಇದೊಂದು ಒಳ್ಳೆಯ ಅವಕಾಶ ಅಲ್ವಾ? ರೋಗ ತಡೆಗಟ್ಟೋದ್ರಿಂದ ಆಗೋ ಆರ್ಥಿಕ ಲಾಭವನ್ನ ಸಿಂಪಲಾಗಿ ಹೀಗೆ ಹೇಳಬಹುದು. ಕೇವಲ ಐದು ಸಾವಿರ ರೂಪಾಯಿಯ ಒಂದು health ಚೆಕಪ್ ಮುಂದೆ ಬರಬಹುದಾದ ಇಪ್ಪತ್ತು ಲಕ್ಷ ರೂಪಾಯಿಗಳ ಮೆಡಿಕಲ್ ಎಮರ್ಜೆನ್ಸಿಯನ್ನ ತಡೆಯಬಹುದು. ಇದು ಕೇವಲ ಆರೋಗ್ಯದ ವಿಷಯವಲ್ಲ, ಇದು ನೇರವಾದ ಆರ್ಥಿಕ ಲೆಕ್ಕಾಚಾರ. ಇದರಿಂದ ಇನ್ನೊಂದು ಇಂಟ್ರೆಸ್ಟಿಂಗ್ ಪರಿಣಾಮ ಕೂಡ ಇದೆ. ಈ ಆದೇಶದಿಂದ ಕಂಪನಿಗಳಿಗೆ ಹಿಂದೆಂದೂ ಸಿಗದಂತಹ ಆರೋಗ್ಯದ ಡೇಟಾ ಸಿಗುತ್ತೆ. ಇದರಿಂದ ಅವರು ಕೇವಲ ಅನಾರೋಗ್ಯಕ್ಕೆ ರಿಯಾಕ್ಟ್ ಮಾಡೋ ಬದಲು ತಮ್ಮ ಉದ್ಯೋಗಿಗಳ ಆರೋಗ್ಯದ ರಿಸ್ಕ್ಗಳನ್ನ ಮೊದಲೇ ಗುರುತಿಸಿ ಅದನ್ನ ಪೂರ್ವಭಾವಿಯಾಗಿ ನಿಭಾಯಿಸಬಹುದು. ಅಂದ್ರೆ ಪ್ರಾಬ್ಲಮ್ ದೊಡ್ಡದಾಗೋ ಮೊದಲೇ ಅದನ್ನ ಸರಿ ಮಾಡಬಹುದು. ಇಲ್ಲಿ ಒಂದು ವಿಷಯವನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು. ಈ health ಚೆಕಪ್ಗಳು ಆರೋಗ್ಯಕರ ಜೀವನ ಶೈಲಿಗೆ, ಅಂದ್ರೆ ನಿಯಮಿತ ವ್ಯಾಯಾಮ, ಒಳ್ಳೆ ಊಟ ಮತ್ತು ಸಾಕಷ್ಟು ನಿದ್ದೆಗೆ ಪರ್ಯಾಯ ಅಲ್ಲ. ಅವು ತುಂಬಾ ಮೂಲಭೂತ. ಆದ್ರೆ ಈ ತಪಾಸಣೆಗಳು ಆ ಆರೋಗ್ಯಕರ ಅಭ್ಯಾಸಗಳಿಗೆ ಪೂರಕವಾಗಿ ಕೆಲಸ ಮಾಡ್ತವೆ. ಹೇಗೆ ಅಂದ್ರೆ, ನಮ್ಮ ದೇಹಕ್ಕೆ ನಿರ್ದಿಷ್ಟವಾಗಿ ಏನ್ ಬೇಕು, ಯಾವ ವಿಷಯದ ಬಗ್ಗೆ ಹೆಚ್ಚು ಗಮನ ಕೊಡ್ಬೇಕು ಅನ್ನೋ ಅಮೂಲ್ಯವಾದ ಮಾಹಿತಿಯನ್ನು ಕೊಟ್ಟು ನಮ್ಮ ಆರೋಗ್ಯವನ್ನ ಇನ್ನಷ್ಟು ಚೆನ್ನಾಗಿ ನೋಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಹಾಗಾದ್ರೆ ಯಶಸ್ವಿ ಕಂಪನಿಗಳು ಏನು ಮಾಡ್ತಾವೆ? ಅವರು ಸುಮ್ಮನೆ ಕಾನೂನು ಪಾಲನೆ ಮಾಡೋದಿಲ್ಲ. ಕನಿಷ್ಠ ಎಂಬತ್ತು ಪರ್ಸೆಂಟ್ ಭಾಗವಹಿಸುವಿಕೆಯನ್ನ ಗುರಿಯಾಗಿಟ್ಕೊಳ್ತಾರೆ, ಚೆಕಪ್ ಬುಕ್ ಮಾಡೋ ಪ್ರಕ್ರಿಯೆಯನ್ನ ತುಂಬಾ ಸುಲಭ ಮಾಡ್ತಾರೆ ಮತ್ತು ತಪಾಸಣೆ ಆದ್ಮೇಲೆ ತಕ್ಷಣಕ್ಕೆ ವೈದ್ಯರ ಸಲಹೆ ಸಿಗೋ ಹಾಗೆ ವ್ಯವಸ್ಥೆ ಮಾಡ್ತಾರೆ. ಸರಿ, ಈಗ ಸ್ವಲ್ಪ ದೊಡ್ಡ ಚಿತ್ರಣವನ್ನ ನೋಡೋಣ. ಈ ನೀತಿಯ ಬದಲಾವಣೆ ಕೇವಲ ಒಂದು ಕಂಪನಿಗೆ ಸೀಮಿತವಾಗಿಲ್ಲ. ಇದು ರಾಷ್ಟ್ರೀಯ ಮಟ್ಟದಲ್ಲಿ ಪ್ರಾಮುಖ್ಯತೆಯನ್ನ ಹೊಂದಿದೆ. ಇದು ಭಾರತದ ಇಡೀ ಉದ್ಯೋಗಿ ಸಮೂಹದ ದೀರ್ಘಕಾಲೀನ ಆರೋಗ್ಯದ ಭವಿಷ್ಯವನ್ನೇ ರೂಪಿಸಬಲ್ಲದು. ಈ ಕಾನೂನು ರಾಷ್ಟ್ರೀಯ ಮಟ್ಟದಲ್ಲಿ ಯಾಕೆ ಇಷ್ಟು ಮುಖ್ಯ? ಯಾಕೆಂದ್ರೆ ನಾವೊಂದು ಕಠೋರ ಸತ್ಯವನ್ನ ಎದುರಿಸುತ್ತಿದ್ದೇವೆ. ಅದನ್ನ ಇಪ್ಪತ್ತು ವರ್ಷಗಳ ಆರೋಗ್ಯ ಅಂತರ ಅಂತ ಕರೀತಾರೆ. ಸರಳವಾಗಿ ಹೇಳೋದಾದ್ರೆ, ಭಾರತದ ವೃತ್ತಿಪರರು ಬೇರೆ ದೇಶಗಳಲ್ಲಿರೋ ತಮ್ಮ ಸಹೋದ್ಯೋಗಿಗಳಿಗಿಂತ ಬೇಗನೆ ಗಂಭೀರ ಕಾಯಿಲೆಗಳಿಗೆ ತುತ್ತಾಗ್ತಿದ್ದಾರೆ. ಇದು ಅವರ ಉತ್ಪಾದಕತೆ ಮತ್ತು ಆರೋಗ್ಯಕರ ಕೆಲ್ಸದ ಜೀವನ ಎರಡನ್ನೂ ಕಡಿಮೆ ಮಾಡುತ್ತೆ. ಹಾಗಾದ್ರೆ ಈ ಅಂತರಕ್ಕೆ ಕಾರಣ ಏನು? ಇದು ನಮ್ಮ ಜೀನ್ಸ್ ಅಥವಾ ಆನುವಂಶಿಕತೆಯಿಂದ ಬಂದಿದ್ದಲ್ಲ. ಇದು ಸರಿಯಾದ ತಡೆಗಟ್ಟುವ ಆರೋಗ್ಯ ರಕ್ಷಣಾ ವ್ಯವಸ್ಥೆ, ಅಂದ್ರೆ ಪ್ರಿವೆಂಟಿವ್ health ಕೇರ್ ಇನ್ಫ್ರಾಸ್ಟ್ರಕ್ಚರ್ನ ಕೊರತೆಯಿಂದ ಆಗಿದೆ. ಒಳ್ಳೆ ಆರೋಗ್ಯ ಅನ್ನೋದು ಅದೃಷ್ಟದಿಂದ ಬರೋದಲ್ಲ, ಅದನ್ನ ವ್ಯವಸ್ಥಿತವಾಗಿ ನಿರ್ಮಿಸಬೇಕು.
ಈ ಒಂದು ವಾಕ್ಯ ನಮ್ಮ ಇವತ್ತಿನ ವಿಶ್ಲೇಷಣೆಯ ಸಾರಾಂಶವನ್ನ ಹೇಳುತ್ತೆ. ತಡೆಗಟ್ಟುವಿಕೆ ಎನ್ನುವುದು ಒಂದು ಮೂಲ ಸೌಕರ್ಯ, ಅದೊಂದು ಐಷಾರಾಮಿಯಲ್ಲ. ಈ ಹೊಸ ಕಾನೂನು ಆರೋಗ್ಯಕರ ಉದ್ಯೋಗಿ ಸಮೂಹ ಮತ್ತು ಆರೋಗ್ಯವಂತ ರಾಷ್ಟ್ರಕ್ಕೆ ಬೇಕಾದ ಆ ಅತ್ಯಗತ್ಯ ಮೂಲ ಸೌಕರ್ಯವನ್ನೇ ನಿರ್ಮಿಸಲು ಆದೇಶಿಸುತ್ತಿದೆ. ಕೊನೆಯದಾಗಿ, ಈ ಕಾನೂನು ಪ್ರತಿಯೊಂದು ಸಂಸ್ಥೆಯ ಮುಂದೆಯೂ ಒಂದು ಆಯ್ಕೆಯನ್ನ ಇಡುತ್ತೆ. ನೀವು ಕೇವಲ ಕಾನೂನು ಪಾಲಿಸಬೇಕು ಅಂತ ಈ ನಿಯಮವನ್ನ ಅನುಸರಿಸ್ತೀರಾ, ಅಥವಾ ನಿಮ್ಮ ಉದ್ಯೋಗಿಗಳ ಆರೋಗ್ಯವನ್ನ ನಿಜವಾಗಿಯೂ ಸುಧಾರಿಸುವ ಒಂದು ಅವಕಾಶವಾಗಿ ಇದನ್ನ ಬಳಸ್ಕೊಳ್ತೀರಾ? ಉತ್ತರ ಆಯಾ ಸಂಸ್ಥೆಯ ಆಯ್ಕೆಗೆ ಬಿಟ್ಟದ್ದು.